Hi friends, B M T C H K three seventy one J ಅವರ ಎರಡುನೂರ ಹದಿನಾಲ್ಕು ಅಭ್ಯರ್ಥಿಗಳ ಒಂದು ಫೈನಲ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಆಲ್ರೆಡಿ ಎರಡುನೂರ ಹದಿನಾಲ್ಕು ಅಭ್ಯರ್ಥಿಗಳ ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟ್ ಬಿಟ್ಟಿದ್ದರು. ಈಗ ಫೈನಲ್ ಲಿಸ್ಟ್ ಕೂಡ ಇವತ್ತು ಬಿಟ್ಟಿದ್ದಾರೆ. ಈಗ ನೆಕ್ಸ್ಟ್ ಪ್ರೊಸೆಸ್ ಏನು ಮತ್ತು ಅವರಿಗೆ ಯಾವಾಗ ಒಂದು ಅಪಾಯಿಂಟ್ಮೆಂಟ್ ಲೆಟರ್ ಕೊಡಬಹುದು, ಅದೇ ರೀತಿ ಈಗ ನೆಕ್ಸ್ಟ್ ಎನ್ ಎಚ್ ಕೆ ಅವರ ಒಂದು ಅನುಪಾತ ಒಂದು ಲಿಸ್ಟ್ ಯಾವಾಗ ಬಿಡುಗಡೆ ಮಾಡುತ್ತಾರೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ತ್ರೀ ಸೆವೆಂಟಿ ಒನ್ ಜೆ ನಿರ್ವಾಹಕ ಹುದ್ದೆಯ ಎಚ್ ಕೆ ಅವರದ ಒಂದು ಫೈನಲ್ ಲಿಸ್ಟ್ ಆಗಿದೆ. ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಿನಲ್ಲಿ ಟೋಟಲ್ ಎರಡು ನೂರ ಹದಿನಾಲ್ಕು ಅಭ್ಯರ್ಥಿಗಳ ಲಿಸ್ಟ್ ಬಿಟ್ಟಿದ್ದರು. ಬಟ್ ಇಲ್ಲಿ ನಾನು ಚೆಕ್ ಮಾಡಿದೆ, ಇಲ್ಲಿ ಟೋಟಲ್ ಎರಡು ನೂರ, ನೀವು ಇಲ್ಲಿ ನೋಡಬಹುದು, ಎರಡು ನೂರ ಹನ್ನೆರಡು ಅಭ್ಯರ್ಥಿಗಳ ಲಿಸ್ಟ್ ಅಷ್ಟೇ ಅವರು ಬಿಟ್ಟಿದ್ದಾರೆ. ಎರಡು ಅಭ್ಯರ್ಥಿಗಳು ಇಲ್ಲಿ ಕಡಿಮೆ ಇದ್ದಾರೆ. ಟೋಟಲ್ ಅವರಿಗೆ ಎರಡು ನೂರ ಹದಿನಾಲ್ಕು ಅಭ್ಯರ್ಥಿಗಳು ಬೇಕಾಗಿದ್ದರು ನೋಟಿಫಿಕೇಷನಲ್ಲಿ ಇದೆ. ಬಟ್ ಇಲ್ಲಿ ಎರಡು ನೂರ ಹನ್ನೆರಡು ಅಭ್ಯರ್ಥಿಗಳ ಲಿಸ್ಟ್ ಅಷ್ಟೇ ಅವರು ಹಾಕಿದ್ದಾರೆ. ನೀವು ಇಲ್ಲಿ ನೋಡಬಹುದು, ಇವತ್ತೇ ಮೂರನೇ ತಾರೀಕಿಗೆ ಈ ಒಂದು ನೋಟಿಫಿಕೇಷನ್ ಅವರು ಹೊರಡಿಸಿದ್ದಾರೆ ಮತ್ತು ಈ ಒಂದು ಲಿಸ್ಟ್ ಫೈನಲ್ ಲಿಸ್ಟ್ ಬಿಟ್ಟಿದ್ದಾರೆ. ಇದೇ ಒಂದು ಅಂತಿಮ ಫೈನಲ್ ಲಿಸ್ಟ್ ಆಗಿದೆ. ಅದೇ ರೀತಿ ಇಲ್ಲಿ ಕೆಲವಷ್ಟು ಷರತ್ತುಗಳು ಮತ್ತು ನಿಬಂಧನೆಗಳು ಇಲ್ಲಿ ಇದೆ, ನೀವು ಓದಿಕೊಳ್ಳಿ. ಇದು ಆಲ್ರೆಡಿ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಿನ ಒಂದು ಕೆಳಗಡೆ ಕೂಡ ಸೇಮ್ ಒಂದು ಷರತ್ತು ನಿಬಂಧನೆಗಳು ಇತ್ತು, ಅದೇ ಅವರು ಇಲ್ಲಿ ನೀಡಿದ್ದಾರೆ. ಮೊದಲನೇದಾಗಿ ಈ ಒಂದು ಸೆಲೆಕ್ಷನ್ ಲಿಸ್ಟ್ ಅವರು ತಿಳಿಸಿದ್ದಾರೆ, ನೀವು ಗಳಿಸಿದ ಒಂದು ಸಿ ಇ ಟಿನಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಮತ್ತು ನೀವು ಗಳಿಸಿದ ಪಿ ಯು ಸಿನಲ್ಲಿ ಪಡೆದ ಅಂಕಗಳಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ತೆಗೆದು ಅದರ ಆಧಾರದ ಮೇಲೆ ಅವರು ಸೆಲೆಕ್ಷನ್ ಮಾಡಿದ್ದಾರೆ ಅಂತ ಅವರು ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ದಾಖಲಾತಿ ಅಂದರೆ ಶೈಕ್ಷಣಿಕ ವಿದ್ಯಾರ್ಹತೆ, ಮೀಸಲಾತಿ, ಇನ್ನು ಇನ್ನಿತರ ಪ್ರಾಧಿಕಾರಗಳಿಂದ ಪರಿಶೀಲನಾ ವರದಿ ನಡೆಸಿ ಈ ಒಂದು ಸೆಲೆಕ್ಷನ್ ಲಿಸ್ಟ್ ಮಾಡಿದ್ದಾರೆ ಅಂತ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೊಂದು ನೋಡಿ, ಇಲ್ಲಿ ನೀವು ನೋಡಬಹುದು, ಆಯ್ಕೆಯಾದ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಿಯಮಾವಳಿ ಹತ್ತೊಂಬತ್ತು ನೂರ ಎಂಬತ್ತ ಎರಡರ ಶೆಡ್ಯೂಲ್ ಬಿ ಮತ್ತು ಅನುಬಂಧ ಬಿ ರಲ್ಲಿ ತಿಳಿಸಿರುವಂತೆ ಕಣ್ಣು ಪರೀಕ್ಷೆ ಹಾಗೂ ಇತರ ವೈದ್ಯಕೀಯ ಪರೀಕ್ಷೆಗಳನ್ನು ಜಿಲ್ಲಾ ವೈದ್ಯಾಧಿಕಾರಿ ಹಾಗೂ ಸೂಕ್ತ ವೈದ್ಯಕೀಯ ಪ್ರಾಧಿಕಾರದಿಂದ ವೈದ್ಯಕೀಯ ಪ್ರಮಾಣ ಪತ್ರ ಪಡೆದು ಸಲ್ಲಿಸಿದಲ್ಲಿ ಮಾತ್ರ ನೇಮಕಾತಿಗೆ ಪರಿಗಣಿಸಲಾಗುವುದು. ಅಂದರೆ ಈಗ ನಿಮಗೆ ಅವರು ಜಿಲ್ಲಾಧಿಕಾರಿದಿಂದ ನಿಮಗೆ ಒಂದು ಹೆಲ್ತ್ ಸರ್ಟಿಫಿಕೇಟ್, ನೀವು ಕಣ್ಣು ಮತ್ತು ಇತರ ಒಂದು ಟೆಸ್ಟ್ ನೀವು ಮಾಡಿಕೊಂಡು ನೀವು ಅವರಿಗೆ ನೀಡಬೇಕು. ಅದೇ ರೀತಿ ಯಾರ ಒಂದು ಅಭ್ಯರ್ಥಿಗಳ ಎಸ್ ಎಲ್ ಸಿಯಲ್ಲಿ ಅಥವಾ ಪಿ ಯು ಸಿ ವಿದ್ಯಾರ್ಥಿಯಲ್ಲಿ ಕನ್ನಡ ಮತ್ತು ಕನ್ನಡ ಭಾಷೆ ಪ್ರಥಮ ಅಥವಾ ದ್ವಿತೀಯ ಭಾಷೆ, ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ನೀವು ಓದಿರಬೇಕು. ಓದದೇ ಇದ್ದರೆ ಅಂಥವರಿಗೆ ಅವರು ಒಂದು ಕನ್ನಡ ಭಾಷಾ ಪರೀಕ್ಷೆ ಮಾಡುತ್ತಾರೆ. ಅಂದರೆ ನಿಮಗೆ ಕನ್ನಡ ಬರುತ್ತದೆ ಅಥವಾ ಇಲ್ಲ ಅಂತ ನೋಡಲು ಅವರು ಜಸ್ಟ್ ಆನ್ the spot ಅಂತ ಹೇಳಬಹುದು, ಕನ್ನಡ ಪರೀಕ್ಷೆ ಮಾಡುತ್ತಾರೆ. ಅದೇ ರೀತಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಇದು ಎಲ್ಲರಿಗೂ ಗೊತ್ತಿದೆ, ಒಂದು ವರ್ಷಗಳ ಕಾಲ ನಿಮಗೆ ಟ್ರೈನಿಂಗ್ ಪೀರಿಯಡ್ ಇರುತ್ತದೆ. ಸಂಬಳ ಅಲ್ಲಿ ನೋಟಿಫಿಕೇಷನಲ್ಲಿ ಕಡಿಮೆ ಇದೆ, ಬಟ್ ಈಗ ಹದಿನಾಲ್ಕು ಸಾವಿರದ ಪ್ಲಸ್ ಹದಿನಾಲ್ಕು ಸಾವಿರದ ಐದುನೂರು ನಿಮಗೆ ಒಂದು ವರ್ಷದ ಪೀರಿಯಡ್ನಲ್ಲಿ, ಟ್ರೈನಿಂಗ್ ಪೀರಿಯಡ್ನಲ್ಲಿ ನಿಮಗೆ ಸಂಬಳ ಸಿಗುತ್ತದೆ. ಅದೇ ರೀತಿ ನೀವು ಎಕ್ಸ್ಟ್ರಾ ಓ ಟಿ ಮಾಡಿದರೆ ಪರ್ ಗಂಟೆಗೆ, ಪರ್ ಅವರಿಗೆ ನಿಮಗೆ ಅಲ್ಲಿ ಹಣ ನಿಮಗೆ ಅಲ್ಲಿ ಹಣ ಕೂಡ ಸಿಗುತ್ತದೆ. ಆಯ್ಕೆ ನೇಮಕಾತಿಗೆ ಸಂಬಂಧಿಸಿದಂತೆ ಸಂಸ್ಥೆಯ ತೆಗೆದುಕೊಳ್ಳುವ ನಿರ್ಧಾರ ಅಂತಿಮವಾಗಿರುತ್ತದೆ ಅಂತ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಈಗ ಈ ಒಂದು ಅಂತಿಮ ಲಿಸ್ಟಿನಲ್ಲಿ ಯಾರ ಒಂದು ಎರಡು ನೂರ ಹನ್ನೆರಡು ಅಭ್ಯರ್ಥಿಗಳು ಇದ್ದಾರೆ, ಆ ಒಂದು ಲಿಸ್ಟಿನಲ್ಲಿ ಯಾರದು ಹೆಸರು ಇದೆ ಅಂಥವರಿಗೆ ಬೈ ಪೋಸ್ಟ್ ಮೂಲಕ ಅಥವಾ ಇಮೇಲ್ ಅಥವಾ ಅವರು ಮೊಬೈಲ್ ಮೂಲಕ ನಿಮಗೆ ಸಂಪರ್ಕಿಸಬಹುದು. ಅದರಲ್ಲಿ ನೀವು ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕು, ಅದೇ ರೀತಿ ಮೋಸ್ಟ್ ಇಂಪಾರ್ಟೆಂಟ್ ಒಂದು ವೈದ್ಯಕೀಯ ಸರ್ಟಿಫಿಕೇಟ್ ನೀವು ತೆಗೆದುಕೊಂಡು ಹೋಗಬೇಕು ಜಿಲ್ಲಾ ಆಸ್ಪತ್ರೆಯಿಂದ. ಅದನ್ನೆಲ್ಲ ನೀವು ಅವರಿಗೆ ಸಬ್ಮಿಟ್ ಮಾಡಿ. ಯಾರದು ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಆಗದೇ ಇದ್ದರೆ ಅಂಥವರಿಗೆ ಅವರು ಪರೀಕ್ಷೆ ಮಾಡಿ ಅದನ್ನೆಲ್ಲ ಅವರು ನೋಡಿ ಆಮೇಲೆ ನಿಮಗೆ ಅವರು ಅಲ್ಲಿ ಅಪಾಯಿಂಟ್ಮೆಂಟ್ ಲೆಟರ್ ಕೊಡುತ್ತಾರೆ. ಅದೇ ರೀತಿ ಈಗ ನೆಕ್ಸ್ಟ್ ಎನ್ ಎಚ್ ಕೆ ಅವರದ್ದು ಕೂಡ ಹತ್ತನೇ ತಾರೀಕಿನ ಒಳಗಡೆ ಅವರದ್ದು ಕೂಡ one raise to one list ಹಾಕಬಹುದು. ಯಾಕಂದರೆ ಆಮೇಲೆ ಅವರಿಗೆ ಎಚ್ ಕೆ ಮತ್ತು ನಾನ್ ಎಚ್ ಕೆ ಇಬ್ಬರಿಗೂ ಕೂಡ ಸೇರಿಸಿ ಅವರು ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟು ಆದ ಮೇಲೆ ಅಲ್ಲಿ ನಿಮಗೆ ಎಚ್ ಕೆ ಅವರಿಗೆ ಅಲ್ಲಿ ಒಂದು ಡಿಪೋ ಸೆಲೆಕ್ಷನ್ ಕೂಡ ಇರುತ್ತದೆ. ಯಾವಾಗ ಅವರು ನೀವು ನಿಮ್ಮ ಎಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗುತ್ತೀರಿ, ಆವಾಗ ಅಲ್ಲಿ ನಿಮಗೆ ನಿಮ್ಮ ಒಂದು ಡಿಪೋ, ನಿಮಗೆ ಯಾವ ಒಂದು ಡಿಪೋ ಬೇಕು ಅಂತ ಕೂಡ ಕೇಳಬಹುದು. ಸೊ ಅಲ್ಲಿ ನೀವು ಯಾವ ಡಿಪೋ ಕೇಳುತ್ತೀರಿ ಅಲ್ಲಿ ಸೀಟ್ ಖಾಲಿ ಇದ್ದರೆ ನಿಮಗೆ ಅವರು ಅಲ್ಲಿ ಕೊಡುತ್ತಾರೆ. ಇಲ್ಲದಿದ್ದರೆ ಬೇರೆ ಯಾವುದಾದರೂ ಅವರಿಗೆ ಅಲ್ಲಿ ಬೇಕಾಗಿದ್ದಾರೆ ಅಂಥವರನ್ನು ಅಲ್ಲಿ ಅವರು ಸೆಲೆಕ್ಟ್ ಮಾಡಿ ನಿಮಗೆ ಅಲ್ಲಿ ಅಪಾಯಿಂಟ್ಮೆಂಟ್ ಲೆಟರ್ ಕೊಡುತ್ತಾರೆ. ಆಮೇಲೆ ಎಚ್ ಕೆ ಮತ್ತು ನಾನ್ ಎಚ್ ಕೆದವರ ಒಂದು ನಾನ್ ಎಚ್ ಕೆದವರದ ಕೂಡ ಪ್ರೊಸೆಸ್ ಇದೇ ರೀತಿ ಮಾಡಿ ಆಮೇಲೆ ಎಚ್ ಕೆ ಮತ್ತು ನಾನ್ ಎಚ್ ಕೆ ಇಬ್ಬರಿಗೂ ಕೂಡ ಅವರು ಜೊತೆಯಲ್ಲಿ ಒಂದು ಒನ್ ವೀಕ್ ಅಷ್ಟು ಟ್ರೈನಿಂಗ್ ನೀಡಬಹುದು. ಸೊ ಈ ರೀತಿಯಾಗಿ ಈಗ ಎನ್ ಎಚ್ ಕೆ ಅವರದ್ದು ಕೂಡ ಹತ್ತನೇ ತಾರೀಕಿನ ಒಳಗಡೆ ಅವ್ರದ್ದು ಕೂಡ one is to one result ಬರಬಹುದು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.